ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಓಕೆ, ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿರೋದು?
ಸರ್ ಅದು Toyota Innova two thousand seven ಮಾಡಲ್ಲು, ಗಾಡಿ ಬಂದು ಫೋರ್ತ್ ಓನರು.
ಹಾಂ. ಫೋರ್ತ್ ಓನರಾ?
ಹಾಂ ಹೌದು, ಗಾಡಿ fourth owner.
Okay.
F C ಬಂದು ಟೂ ತೌಸಂಡ್ ಟ್ವೆಂಟಿ ಸೆವೆನ್ವರೆಗೂ ಇದೆ. ಇನ್ಶೂರೆನ್ಸ್ ಬಂದು ಫ್ರೆಶ್ ಆಗಿ ಕಟ್ಟಿದ್ದೀವಿ.
ಹಾಂ.
ಎ ಸಿ ಪವರ್ ಸ್ಟೀರಿಂಗ್, ನಾಲ್ಕು ಪವರ್ ವಿಂಡೋಸ್ ಇದೆ ಗಾಡೀಲಿ.
ಹಾಂ.
ಗಾಡಿ ಗುಡ್ ಕಂಡೀಷನ್ ಇದೆ sir. Engine line, body line ಎಲ್ಲ ಚೆನ್ನಾಗಿದೆ ಸರ್. ಯಾವುದೇ ರೀತಿ ಏನು ಗಾಡೀಲಿ ಏನು ಖರ್ಚಿಲ್ಲ ಸರ್.
ಓಕೆ, ಅಂದರೆ ಈಗ ಟೈರು ಎಲ್ಲ ಚೆನ್ನಾಗಿದಾವಾ?
ಹ್ಞೂ ಟೈರ್ ಎಲ್ಲ ಗುಡ್ ಕಂಡೀಷನ್. ಮುಂದಗಡೆ ಎರಡು ಹೊಸದಿದೆ, ಹಿಂದೆಗಡೆ ಒಂದು ಏಯ್ಟಿ ಪರ್ಸೆಂಟ್ ಇದೆ ಸರ್.
ಹಾಂ. ಓಕೆ, ಎಲ್ಲ ರನ್ನಿಂಗ್ ಚೆನ್ನಾಗಿದೆ ಹಂಗಾರೆ ಗಾಡಿ?
ಹ್ಞೂ ಎಲ್ಲ ರನ್ನಿಂಗ್ ಎಲ್ಲ ಗುಡ್ ಕಂಡೀಷನ್ ಇದೆ. A C, power steering, music system ಎಲ್ಲ ಇದೆ ಗಾಡೀಲಿ.
ಹ್ಞೂ.
ಒಳಗಡೆನೂ ಅಷ್ಟೇ, ಸೀಟ್ ಕವರು, ಸೀಟ್ ಎಲ್ಲ ಚೆನ್ನಾಗಿದೆ ಸರ್. ಯಾವುದೇ ರೀತಿ ಏನು ಸಮಸ್ಯೆ ಏನಿಲ್ಲ.
ಓಕೆ, ಈಗ ತಗೊಂಡು ಆರಾಮಾಗಿ ಓಡಿಸ್ಕೊಬೋದು ಹಂಗಾರೆ.
ಹಾಂ, ತಗೊಂಡು ಆರಾಮಾಗಿ ಓಡಿಸ್ಕೋಬೋದು ಸರ್, ಏನು ಕೆಲಸ ಮಾಡ್ಸೋಂಗಿಲ್ಲ
ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಸರ್. ಪೇಂಟ್ ಅಂದರೆ ಬಂಪರ್ ಎಲ್ಲ ಟಚಪ್ ಆಗಿದೆ, ಬಂಪರ್ ಮುಂದೆ ಹಿಂದೆ ಅಲ್ಲೇ ಸ್ವಲ್ಪ ಸೈಡಲ್ಲಿ ಟಚಪ್ ಆಗಿದೆ.
ಹಾಂ.
ಅದು ಬಿಟ್ಟರೆ ಏನು ಫುಲ್ ಏನಿಲ್ಲ ಸರ್, ಒರಿಜಿನಲ್ ಪೇಂಟಲ್ಲೇ ಇದೆ.
ಹ್ಞೂ.
ಹ್ಞೂ
ಓಕೆ, ಗಾಡಿಯ ಲೊಕೇಶನ್ ಸರ್?
ಸರ್, ಗಾಡಿ ಲೊಕೇಶನ್ ಬಂದು Tumkur city.
ಹ್ಞೂ.
ತುಮಕೂರಿಗೆ ಬಂದು ಕಾಲ್ ಮಾಡಿಕೊಂಡ್ರೆ ನಾನು ತೋರಿಸ್ತೀನಿ ಸರ್ ಗಾಡಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ ಸರ್, ಗಾಡಿ ರೇಟು ಮೂರು ನಲ್ವತ್ತೈದು ಹೇಳ್ತಾ ಇದ್ದೀನಿ,
ಹಾಂ.
ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಬಂದರೆ.
ಓಕೆ, ನಂಬರ್ ಇದೇ ಹಾಕಿರಲಾ?
ಹಾಂ ಹೌದು ಸರ್, ಇದೇ ಹಾಕಿರಿ.
ಸರಿ ಸರ್, ಓಕೆ.